ಅಧ್ಯಕ್ಷರಾದಂತಹ Ravi Krishna Reddy ಅವರು ಮಾತನಾಡಿದ್ದಾರೆ. ಕರ್ನಾಟಕ ರಾಜ್ಯ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ಭ್ರಷ್ಟರೇ, ನಾಡು ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಸಾರಾಯಿ ಮುಕ್ತ ಕರ್ನಾಟಕ, ಮದ್ಯ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ. ಇವತ್ತಿನ ಪರವಾಗಿಲ್ಲ, ಮಾತಾಡಿ. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ರಾಯಚೂರು ಜಿಲ್ಲಾ ಘಟಕದ ಅಧ್ಯಕ್ಷರಾದಂತಹ ರಾಘವೇಂದ್ರ ಪುಂಡೂರ್ ಅವರೇ, ಈ ಅಭಿಯಾನವನ್ನ ವಿಶೇಷವಾಗಿ ಮಹಿಳಾ ಘಟಕದಿಂದ ಆಯೋಜಿಸಿ ಮುನ್ನಡೆಸ್ತಾ ಇರುವಂತಹ KRS ಪಕ್ಷದ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಆಶಾ ವೀರೇಶ್ ಅವರೇ, ಹಾಗೆಯೇ ಮದ್ಯ ನಿಷೇಧ ಆಂದೋಲನದ ಬಹಳ ದೊಡ್ಡ ಹೋರಾಟಗಳಲ್ಲಿ ಭಾಗವಹಿಸಿ ಅದರ ಮುಂದಾಳತ್ವ ವಹಿಸಿ ವಿಶೇಷವಾಗಿ ಹಳ್ಳಿಗಳಲ್ಲಿ, ಗ್ರಾಮೀಣ ಭಾಗದಲ್ಲಿ ಇವತ್ತು ಬಡತನ ಮುಂದುವರಿತಿರೋದಕ್ಕೆ ಕಾರಣ ಮದ್ಯಪಾನ, ಮದ್ಯಪಾನದ ಚಟಕ್ಕೆ ಬಲಿಯಾಗಿರುವಂತವರು. ಹಾಗಾಗಿ ನಾವು ಅವರನ್ನ ಕಾಪಾಡಿಕೊಳ್ಬೇಕು ಅನ್ನುವಂಥ ದೊಡ್ಡ ಹೋರಾಟಗಳನ್ನು ಹತ್ತಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇರುವಂತಹ ಗ್ರಾಕೂಸ ಸಂಘಟನೆಯ ಮೋಕ್ಷಮ್ಮರವರೇ, ಮತ್ತು ಇದೇ ಗುರುಗುಂಟ ಗ್ರಾಮದ ನಮ್ಮ ಪಕ್ಷದ ಮುಖಂಡರಾದಂತಹ ಕಪೇರ್ ಅವರೇ, ವಿಜಯ್ ಕುಮಾರ್ ಪೋಳ್ ಅವರೇ, ಮತ್ತು ಇಲ್ಲಿ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ ಹಾಗೂ KRS ಪಕ್ಷದ ವೀರ ಸೈನಿಕರೇ ಮತ್ತು ಇಲ್ಲಿ ಬಂದಿರುವಂತಹ ಗ್ರಾಮಸ್ಥರೇ, ಇದು ಎರಡನೇ ದಿವಸ ನಾವು ಈ ನಿರಂತರ ಅಭಿಯಾನ ಮಾಡ್ತಾ ಇರುವಂತದ್ರಲ್ಲಿ 5 ದಿನಗಳ ಅಭಿಯಾನದ ಎರಡನೇ ದಿವಸ.
ವೀರ ಸೈನಿಕರೇ,
ನಿನ್ನೆ ಯಾದಗಿರಿ ಜಿಲ್ಲೆಯ ಯಾದಗಿರಿ ತಾಲೂಕಿನ ಯರಗೋಳ ಗ್ರಾಮದಲ್ಲಿ ಮಾಡಿದ್ವಿ. ಇವತ್ತು ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಗುರುಗುಂಟ ಗ್ರಾಮದಲ್ಲಿ. ಸರಿ, ಕ್ಷಮಿಸಬೇಕು, ನಿಮ್ಮ ಹೆಸರು ಗೊತ್ತಾಗಿಲ್ಲ ಸರ್? ಬಸವರಾಜ್. ಅವ್ರ ಹೆಸರು ಬರ್ತಾ ಇತ್ತು ನನಗೆ. ವಿಶೇಷವಾಗಿ ಬೆಳಗ್ಗೆ ನಮಗೆ ಬಂದೋಬಸ್ತ್ ರೀತಿಯಲ್ಲಿ ಗ್ರಾಮದಲ್ಲಿ ಕಾಲ್ನಡಿಗೆ ಜಾಥಾದಕ್ಕೆಲ್ಲ ಸಹಕಾರ ಕೊಟ್ಟಂತ ಪೊಲೀಸ್ ಇಲಾಖೆಯನ್ನ ಪ್ರತಿನಿಧಿಸ್ತಾ ಇರುವಂತಹ ಧರ್ಮಪ್ಪ ಅವರೇ, ಮತ್ತು ಈಗ ಇಲ್ಲಿ ನಮ್ಮ ಆಗ್ರಹ ಪತ್ರವನ್ನ ತಗೊಳ್ಳೋದಿಕ್ಕೆ ಬಂದಿರುವಂತಹ ಬಸವರಾಜ್ ಅವರೇ. ಇದು ಎರಡನೇ ದಿವಸ ಇವತ್ತಿಲ್ಲಿ ನಡೀತಿದೆ. ನಾಳೆ ಗಂಗಾವತಿ, ಕೊಪ್ಪಳ ಜಿಲ್ಲೆ ಗಂಗಾವತಿಯಲ್ಲಿ, ನಾಡಿದ್ದು ಬಳ್ಳಾರಿ ಜಿಲ್ಲೆಯ ಕಂಪ್ಲಿಯಲ್ಲಿ, ಆಚೆ ನಾಡಿದ್ದು ಕೂಡ್ಲಿಗಿ ವಿಜಯನಗರ ಜಿಲ್ಲೆ. ಈ ಅಭಿಯಾನವನ್ನ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಿಟ್ಟು ಬೇರೆ ಯಾವ ರಾಜಕೀಯ ಪಕ್ಷವೂ ಮಾಡೋ ಸ್ಥಿತಿಯಲ್ಲಿಲ್ಲ.
ಯಾಕೆಂದ್ರೆ ಅವರು ಎಲೆಕ್ಷನ್ಗಳನ್ನ ಮಾಡ್ತಾ ಇರೋದೇ ಯಾವ್ದ್ರ ಮೇಲೆ? ಹಣ ಮತ್ತು ಹೆಂಡದ ಮೇಲೆ. ನಿನ್ನೆ ನಾವು ಯರಗೋಳ ಗ್ರಾಮದಲ್ಲಿ ಮಾಡಿದಾಗ ನಮ್ಮ ಕಬ್ಬೇರ್ತರಕ್ಕೆ ಆ ಊರಿನವರು ಲೋಕಲ್ ನಮ್ಮ ನಾಯಕರು ನನಗೆ ಹತ್ತಾರು ಕಡೆ ಬಂದು, ಸರ್ ಇವತ್ತು ನಮ್ಮೂರಲ್ಲಿ ಅಭಿಯಾನ ಇದೆ ಅಂತ ಗೊತ್ತಾಗಿನೇ ಯಾರೆಲ್ಲ ಅಕ್ರಮ ಮಾರಾಟ ಮಾಡ್ತಾರೆ ಒಂದು 20-30 ಜನ ಇದ್ರು, ಅವರೆಲ್ಲ ಅಂಗಡಿ ಬಾಗಿಲು ಹಾಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್ ಅಂದ್ರು. ನಿನ್ನೆ ಯರಗೋಳ ಗ್ರಾಮದಲ್ಲಿ ಆ ಮಟ್ಟಿನ ಜಾಗೃತಿ ಆಗಿತ್ತು, ಭಯ ಇತ್ತು. ಇವತ್ತು ನಾವು ಗುರುಗುಂಟ ಗ್ರಾಮದಲ್ಲಿ ಬಂದ್ವಿ. ಇಲ್ಲಿ ಗುರುಗುಂಟದಲ್ಲಿ ಯಾರೆಲ್ಲ, ಗುರುಗುಂಟನ ಗುರುಗುಂಟನ ರೂನಾ ಡೂನಾ ರೂ, ಬಹಳ ಜನ ಗುರುಗುಂಟ ಗುರುಗುಂಟ ಅಂತ ಇರೋದು. ಗುರುಗುಂಟ, ಏನಪ್ಪ ಆಡು ಭಾಷೆಯಲ್ಲಿ, ಪರವಾಗಿಲ್ಲ. ಇವತ್ತು ಬಸವರಾಜ್ ಅವರು ಎಕ್ಸೈಸ್ ಡಿಪಾರ್ಟ್ಮೆಂಟ್ SI ಇದ್ದಾರೆ. ನಾವು ಸುಮಾರು ಒಂದು 5-6 ಅಂಗಡಿಗಳಲ್ಲಿ ಹೋಗಿ, ಧರ್ಮಪ್ಪ ಅವರು ಅದಕ್ಕೆ ಸಾಕ್ಷಿ, ವಿಡಿಯೋ ಸಾಕ್ಷಿಗಳಿದೆ. ಎಲ್ಲೆಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇದ್ರೋ ಅವರೆಲ್ಲರೂ ಇವತ್ತು ಅಂಗಡಿ ಬಾಗಿಲು ತಗೊಂಡಿದ್ದಾರೆ. ಯಾರು ಮುಚ್ಚಿಲ್ಲ. KRS ಪಕ್ಷದವರು ಅಭಿಯಾನ ಬರುತ್ತೆ ಅನ್ನೋ ಭಯ ಇಲ್ಲ. ಇವತ್ತು ಅವರೆಲ್ಲ ಇದ್ದಾರೆ ಈ ಊರಿನಲ್ಲಿ. ಅಲ್ಲಿ ಹೋಗಿ ಜನ ಅಕ್ರಮವಾಗಿ ಮಾರಾಟ ಮಾಡುವಂತಹ ಎಂಡದ ಅಂಗಡಿಗಳಲ್ಲಿ, ಏನು ಅಂಗಡಿ ಕಿರಾಣಿ ಅಂಗಡಿಗಳಲ್ಲಿ ತಗೊಳ್ತಾರೋ ಆ ಊರ್, ಇದೇ ಊರಿನ ಜನ ನೋಡಿರುವಂತವ್ರು ಈ ಅಂಗಡಿಯಲ್ಲಿ ಮಾರ್ತಾರೆ ಅಂತ ಹೇಳಿದ್ರೆ ನಾವು ಅಂಗಡಿ ಮುಂದೆ ಕೇಳಿದ್ವಿ, ಅವರೆಲ್ಲ ಇಲ್ಲ ನಾವು ಮಾರಲ್ಲ ಅಂತ ಇದ್ರು. ಅದ್ರಲ್ಲಿ ಒಬ್ರು ಆಶಾ ಕಾರ್ಯಕರ್ತೆ ಆಗಿರೋ ಪುಣ್ಯಾತ್ಗಿತ್ತಿ ಅವರು ಬಾಯ್ ತಪ್ಪಿ ಮೊನ್ನೆ ತನಕ ಮಾರ್ತಾ ಇದ್ವಿ, ಇವತ್ತಿಲ್ಲ ಅಂದ್ರೆ ಇಲ್ಲಪ್ಪ ಧರ್ಮಪ್ಪ ನೀವು ಇದ್ರಲ್ವಾ, ಅವರೇ ಒಂದ್ ರೀತಿಲಿ ಒಪ್ಕೊಂಡ್ಬಿಟ್ರು, ಅವರೇ ಒಪ್ಕೊಂಡ್ರು. ಅಂದ್ರೆ ಇದು ಅಬಕಾರಿ ಇಲಾಖೆಯ ಒಂದು ಕಾರ್ಯವೈಖರಿಗೆ ಹಿಡಿದ ಕೈಗನ್ನಡಿ. ದಯವಿಟ್ಟು ಅವರು ಈ ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು. ನಾನು ನಿನ್ನೆ ಹೇಳಿದ್ರೆ ಒಂದೆರಡು ವಿಚಾರಗಳನ್ನ ಇಲ್ಲಿ ಹೇಳ್ತೀನಿ. ನಿನ್ನೆ ಬೇರೆ ಕಡೆ ಹೇಳಿದ್ವಿ, ಇವತ್ತೆರಡು ವಿಚಾರಗಳು ಅಲ್ಲಿ ಹೇಳಿದ್ರು ಪ್ರತಿ ದಿವಸ ಅದೇ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಈಗ ನಾವು ಅಲ್ಲಿ ಹೋಗಿ ಕೇಳಿದ್ವಿ, ಯಾಕೆ ಮಾರ್ತಾ ಇದ್ದೀರಾ, ನಿಮ್ಗೆ ಮಾರೋದಕ್ಕೆ ಅಧಿಕಾರ ಇಲ್ಲ ಅಂತ. ಅದೇ ವೈನ್ ಸ್ಟೋರ್ಗೆ ಹೋದ್ವಿ. ವೈನ್ ಸ್ಟೋರ್ಗೆ ಹೋಗಿ 50 ರೂಪಾಯಿಂದ, ಅದೇನಪ್ಪ ಅದು ಗೊತ್ತಾಗ್ಲಿಲ್ಲ ನನಗೆ, ಅದ್ಯಾವ್ದೋ ಒಂದು ಬಿದ್ದೋಗಿದ್ದ ಅಲ್ಲಿಗೆ ಮೂಗಿ ಕಾಯ್ಸು ಅದೇ ಚೆಲ್ಲಿರ್ತಾರಲ್ಲ, ಅಲ್ಲ ಬಿಸಾಕಿರ್ತಾರಲ್ಲ, ಅವೆಲ್ಲ ಹಾಕೊಂಡ್ ಬರ್ತಾ ಇದ್ವಿ. ನೂರಾರು ದಾರಿಲಿ ಬಿದ್ದಿದ್ವು. ಅದ್ರಲ್ಲಿ ಹಾಕೊಂಡ್ ಬಂದಾಗ ಅದನ್ನೇ ತೋರಿಸಿ, ನನ್ಗೆ ಏನಂತ ಗೊತ್ತಾಗ್ಲಿಲ್ಲ, ಅದನ್ನ ತೋರಿಸಿ ಇದನ್ನ ಎರಡು ಕೊಡ್ರಪ್ಪ ಅಂದ್ವಿ. ಅವ್ರಿಗೇನಾದ್ರು ಯಾಕೆ ಮಾಡ್ತಿದ್ದೀರಿ ಅಂದ್ವಾ? ಯಾಕೆ ಮಾಡ್ತಿದೀವಿ ಅಂದ್ವಾ? ಇಲ್ವಲ್ಲ. 100 ರೂಪಾಯಿ ಅಥವಾ 50 ರೂಪಾಯಿ, 50 ರೂಪಾಯಿಂದ 100 ರೂಪಾಯಿ ತಗೊಂಡ ಎರಡು ಕೊಟ್ಟ. ಅವನೇನಾದ್ರು ತಪ್ಪು ಇದೆ ಅಂತ ಹೇಳುವ ನಾವು? ಕಾನೂನುಬದ್ಧವಾದ ವ್ಯಾಪಾರ ಅವ್ರದ್ದು, ಕಾನೂನುಬದ್ಧ ವ್ಯವಹಾರ. ಸರ್ಕಾರ ಅದಕ್ಕೆ ಅನುಮತಿ ಕೊಟ್ಟಿದೆ, ಲೈಸೆನ್ಸ್ ಕೊಟ್ಟಿದೆ. ಲೈಸೆನ್ಸ್ ಕೊಡೋದಕ್ಕೆ ಮೊದಲು ಅವರಿಂದ ಅದಕ್ಕೆ ಶುಲ್ಕ ತಗೊಂಡಿದೆ. ನೀವು ಬೆಳಗ್ಗೆ 10ರಿಂದ ರಾತ್ರಿ 10ರವರೆಗೆ, ಅದೇನಾ ಟೈಮಿಂಗ್ಸ್ ಬಸವರಾಜ್ ಅವರೇ? ಬೆಳಗ್ಗೆ 10ರಿಂದ ರಾತ್ರಿ 10ವರೆಗೆ ಮಾರಿ ಅಂತ ಅವಕಾಶ ಕೊಟ್ಟಿದೆ ವೈನ್ ಸ್ಟೋರ್ ಅಲ್ಲಿ. ಆ ರೂಪ 9, 9:30 ಅಂದ್ಬಿಟ್ಟ. ಆದ್ರೆ ಇನ್ನೊಬ್ಬ ಬುದ್ಧಿವಂತ ಇದ್ದವನು ಇಲ್ಲ ಇಲ್ಲ 10 ಗಂಟೆಗೆ ಅಂದ. ಇರ್ಲಿ, ಅಲ್ಲಿ ನಡೀತಾ ಇದೆ.
ಆದ್ರೆ ಮಿಕ್ಕ ಕಡೆಗಳಲ್ಲಿ ಹೋಗಿ ನಾವು ಏನ್ ಕೇಳಿದ್ವಿ, ಯಾಕೆ ಮಾರ್ತಿದ್ದೀರಾ ಅಂದ್ವಿ ಅಲ್ವಾ? ಮಾರೋದಕ್ಕೆ ಅವ್ರಿಗೆ ಅಧಿಕಾರ ಇದೆಯಾ? ಮಾರೋದಕ್ಕೆ ಅಧಿಕಾರ ಇಲ್ಲದ ಕಡೆಗಳಲ್ಲಿ ಹೋಗಿ ನಾವು ಇದು ಅಪರಾಧ, ನೀವು ಮಾಡ್ತಾ ಇರೋದು ಸರ್ಕಾರಿ ವಿರೋಧಿ ಕೃತ್ಯ, ಸರ್ಕಾರಕ್ಕೆ ಕೊಡಬೇಕಾದ ಶುಲ್ಕವನ್ನ ಕೊಡದೆ, ಲೈಸೆನ್ಸ್ ತಗೊಳ್ಳದೆ ನೀವು ಮಾರ್ತಾ ಇದ್ದೀರಾ, ಇಷ್ಟೇ ಬಾರ್ಗಳಿರ್ಬೇಕು, ಇಷ್ಟೇ ಅದೊಂದು ರೀತಿಯ ನಿಯಂತ್ರಣ ಇರಬೇಕು ಅಂತ ಸರ್ಕಾರ ಅಲ್ಲಲ್ಲಲ್ಲೆಲ್ಲ ಕೆಲವೊಂದಷ್ಟೇ ಬಾರ್ಗಳಿಗೆ ಅವಕಾಶ ಕೊಟ್ಟಿದೆ. ಊರಲ್ಲೆಲ್ಲ ಅಂಗಡಿಗಳು ತೆಗೆದ್ರೆ ಜನ ಆಮೇಲೆ ಎದ್ರೆ ಬಿದ್ರೆ ಬಾರ್ ಕಾಣಿಸಿದ್ರೆ ಏನ್ ಮಾಡ್ತಾರೆ? ಅರ್ಧ ಕುಡಿದೇ ಇರೋನ್ಗೂ ಕುಡಿದ ಚಪಲ ಹತ್ತು ಬಿಡುತ್ತೆ. ಹಾಗಾಗಿ ನೀವು ಅದನ್ನ ಮಾಡಬಾರ್ದು. ಏನಾದ್ರೂ ನೀವು ಮಾರಿದ್ರೆ ನಿಮ್ಮನ್ನ ಜೈಲ್ಗೆ ಹಾಕ್ತಾರೆ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ, ಯಾರೋ ದೂರು ಕೊಟ್ರೆ ಅವ್ರಿಗಷ್ಟು ಅದೇನೋ ಇರುತ್ತೆ, ಯಾವ್ದಾದ್ರು ಅದೇನೋ ಒಂದು ಪರ್ಟಿಕ್ಯುಲರ್ ಬಿಯರ್ ಆದ್ರೆ ಇಷ್ಟು ಇಟ್ಕೊಳ್ಬಹುದು, ವಿಸ್ಕಿ ಆದ್ರೆ ಇಷ್ಟು ಇಟ್ಕೊಳ್ಬಹುದು, ಒಟ್ಟು 3 ಲೀಟರ್ 4 ಲೀಟರ್ ಅದಕ್ಕಿಂತ ಜಾಸ್ತಿ ಇಟ್ಕೊಳ್ಬಾರ್ದು ಅಂತ ಇರುತ್ತೆ. ಅದು ಖಾಸಗಿ ಕನ್ಸಂಪ್ಷನ್ಗೆ.
ಮೆಡಿಕಲ್ ಸರ್ಟಿಫಿಕೇಟ್ ಬೇಕದು.
ಮೆಡಿಕಲ್ ಸರ್ಟಿಫಿಕೇಟ್ ಬೇಕಾ? ಅದಕ್ಕೆ ನಾವು ಮನೆಯಲ್ಲಿ ಎಲ್ಲಂದ್ರೆ ಅಲ್ಲಿ ಎಷ್ಟಂದ್ರೆ ಅಷ್ಟು ಇಟ್ಕೊಳಕ್ ಆಗೋದಿಲ್ಲ. ಅದಕ್ಕೂ ಸಹ ನಾವು ಇಷ್ಟೇ ಇಟ್ಕೊಳ್ಬಹುದು. ಒಬ್ಬ ಅವನು ಸ್ವಂತ ಉಪಯೋಗಕ್ಕೆ ಕುಡಿಯೋದಿಕ್ಕೆ, ಸ್ವಂತ ಕುಡಿಯೋದಿಕ್ಕೆ ಅವನು ಅಥವಾ ಅವಳು ಅಂತ ಇರುವಂತದ್ದು. ಅದಕ್ಕಿಂತ ಜಾಸ್ತಿ ನಿಮ್ಮದೇ ಮನೇಲಿ, ಇವತ್ತು ನಮ್ಮದೇ ಮನೇಲಿ ಯಾವನಾದ್ರು ಕಾಳ ಬೇಕು ಅಂತಾನೆ ಬಂದು ನಾವು ಗೊತ್ತಿಲ್ದಿರೋವಾಗ ಮನೇಲಿ ಒಂದಷ್ಟು ಇಟ್ಬಿಟ್ಟು ಹೋಗ್ಬಿಟ್ರೆ, ಇಟ್ಬಿಟ್ಟು ಹೋಗಿ 112 ಕಾಲ್ ಮಾಡಿ Ravi Krishna Reddy ಮನೆಯಲ್ಲಿ ದೊಡ್ಡ ಕೇಸ್ ಇದೆ ಅಂದ್ಬಿಟ್ರೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಓಡ್ ಬಂದು ಅಲ್ಲಿ ನೋಡಿದ್ರೆ ನಮ್ಮ ಮನೇಲಿ ಸಿಕ್ತು ಅಂದ್ರೆ ನನ್ನ ಮೇಲೇನು ಕೇಸ್ ಆಗುತ್ತೆ, ನಾನು ಜೈಲ್ಗೆ ಹೋಗ್ತೀನಿ, FIR ಆಗುತ್ತೆ ಅಲ್ವಾ ಬಸವರಾಜ್ ಅವರೇ?
ಆಗುತ್ತೆ ಆಗುತ್ತೆ.
ಕೇಳಿಸ್ಕೊಂಡ್ರೇನಪ್ಪ? ಹಾಗಾಗಿ ನಿಮ್ಮೂರಲ್ಲಿ ಯಾರೆಲ್ಲ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ದಾರೋ ಅವರು ಇವತ್ತಲ್ಲ ನಾಳೆ, ಬಸವರಾಜು ಒಳ್ಳೆ ಅಧಿಕಾರಿ ಅಂತ ಭಾವಿಸ್ತೀನಿ ನಾನು, ಬಸವರಾಜು ಅಥವಾ ಇನ್ಯಾರೋ ಪುಣ್ಯಾತ್ಮ ಒಳ್ಳೆ ಅಧಿಕಾರಿ, ಸರ್ಕಾರದ ಸಂಬಳಕ್ಕೆ ನ್ಯಾಯಯುತವಾಗಿ ಕೆಲಸ ಮಾಡ್ತಿರೋನು, ದೇಶಭಕ್ತ, ನಾಡಪ್ರೇಮಿ ಅಧಿಕಾರಿ, ಅವನಿಗೆ ದೂರ ಬಂದ್ರೆ ಅವ್ನು ಯಾವನಿಗೋ ಪೇದೆಗೋ ಇನ್ನೊಬ್ಬನಿಗೋ ಅಥವಾ ಇನ್ಯಾರಿಗೋ ಫೋನ್ ಮಾಡಿ ಹೇಳಿದ್ರೆ, ನಾವು ಬರ್ತಾ ಇದೀವಿ, ರೈಡ್ ಮಾಡೋದಕ್ಕೆ ಬರ್ತಾ ಇದೀವಿ, ನೀನ್ ತಪ್ಪಿಸ್ಕೊಂಡು ಹೋಗ್ಬಿಡು, ಎಲ್ಲ ಬಚಾವ್ ಮಾಡ್ಬಿಡು ಅಂತ ಹೇಳಿದ್ರೆ ನೇರಾ ನೇರವಾಗಿ ಬಂದು ನಿಮ್ಮ ಮನೆಯಲ್ಲಿ ನಮ್ಗೆ ಅಕ್ರಮವಾಗಿ ಮದ್ಯ ದಾಸ್ತಾನು ಮಾಡಿದ್ದೀರಂತ ದೂರು ಬಂದಿದೆ, ನಮಗೆ ಅದನ್ನ ಪರಿಶೀಲನೆ ಪರೀಕ್ಷೆ ಮಾಡುವಂತಹ ಅಧಿಕಾರ ಇದೆ, ನಾವು ಬರ್ತೀವಿ ಅಂತ ಹೇಳಿ ಮನೆ ಒಳಗಡೆ ಹೋಗಿ ಅದ್ರೊಳಗಡೆ ಸಿಕ್ಕಾಕೊಂಡ್ರೆ ತಕ್ಷಣ ಅವರು FIR ಮಾಡ್ತಾರೆ. ಯಾರು ಅದನ್ನ ಇಟ್ಕೊಂಡಿದ್ರು ಅವ್ರ ಮೇಲೆ ಕೇಸ್ ಆಗುತ್ತೆ, Non bailable offence, non bailable. ಅವ್ರಿಗೆ ತಕ್ಷಣ ಜಾಮೀನು ಸಿಗಲ್ಲ, ಪೊಲೀಸ್ ಸ್ಟೇಷನ್ ಅಲ್ಲೂ ಸಿಗಲ್ಲ, ಪೊಲೀಸ್ ಸ್ಟೇಷನ್ ಕೇಸ್ ಆಗಲ್ಲ, ಅದಾಗೋದು ಅಬಕಾರಿ ಸ್ಟೇಷನ್ ಅಲ್ಲಿ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಸ್ಟೇಷನ್ ಅಲ್ಲಿ. ಹಾಗಾಗಿ ಅಲ್ಲಿ ಹೋಗಿ ಅವರಲ್ಲಿ ಅದೇ FIR ಎಲ್ಲ ಏನೇನಿರುತ್ತೆ ಅದೆಲ್ಲ ಪ್ರೊಸೀಜರ್ ಮುಗಿಸಿ ಇವ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿ ಜಡ್ಜ್ ಮುಂದೆ ನಿಲ್ಲಿಸಿ ನೇರವಾಗಿ ಜುಡಿಷಿಯಲ್ ಕಸ್ಟಡಿಗೆ, ನ್ಯಾಯಾಂಗ ಬಂಧನಕ್ಕೆ ಕಳಿಸ್ತಾರೆ. ಇದನ್ನ ರಾಜ್ಯದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾ ಇರುವಂತ ಎಲ್ಲ ಕಳ್ಳ ಕದೀಮ ಸಮಾಜ ದ್ರೋಹಿಗಳು, ಅಪರಾಧ ಚಟುವಟಿಕೆಗಳಲ್ಲಿ ಪಾಲುದಾರರಾಗಿರುವಂತ ಸಮಾಜ ಘಾತುಕರು ಅರ್ಥ ಮಾಡ್ಕೊಳ್ಬೇಕು. ನೀವು ಮಾಡ್ತಿರುವಂತದ್ದು ಕಾನೂನು ಬಾಹಿರ ಚಟುವಟಿಕೆ, ಕಳ್ಳತನ, ಕೊಲೆ, ಅತ್ಯಾಚಾರ ಮಾಡಿದ ಹಾಗೆ ಇದು ಒಂದು ಅಪರಾಧ ಚಟುವಟಿಕೆ. ಇವತ್ತು ಯಾರು ಕೇಳದೆ ಇರಬಹುದು, ಆದರೆ ಇವತ್ತಲ್ಲ ನಾಳೆ ಕೇಳುವವರು ಬರ್ತಾರೆ. ಬಂದಾಗ ನಿಮಗೆ ನಿಮಗೆ ಜೈಲಾಗುತ್ತೆ. ಇವತ್ತು ಯಾಕೆ ನಾವು ಮದ್ಯ ನಿಷೇಧ ಜಾರಿ ಮಾಡಿ ಅಂತ ಕೇಳ್ತಿರುವಂತ ಒತ್ತಾಯದ ಸಂದರ್ಭದಲ್ಲೇ ಅಕ್ರಮ ಮದ್ಯ ಮಾರಾಟ ನಿಲ್ಲಿಸಿ ಅಂತ ಕೇಳ್ತಾ ಇದ್ದೀವಿ. ಮದ್ಯ ನಿಷೇಧ ಜಾರಿ ಮಾಡೋದು ಸದ್ಯ ನಮ್ಮ ಕೈಯಲ್ಲಿ ಅಷ್ಟಿಲ್ಲ. ಯಾಕಂದ್ರೆ ಜನ ಇವತ್ತು ಹಣಕ್ಕೆ, ಹೆಂಡಕ್ಕೆ, ಜಾತಿಗೆ, ಲುಚ್ಚ ಲಫಂಗರಿಗೆ ಓಟ್ ಹಾಕ್ತಾ ಇದ್ದಾರೆ. ಹಣ, ಹೆಂಡ, ಜಾತಿ ನೋಡ್ಕೊಂಡು ಕಳ್ಳರಿಗೆ, ಕದೀಮರಿಗೆ, ಲುಚ್ಚ ಲಫಂಗರಿಗೆ ಓಟ್ ಹಾಕ್ತಾ ಇದ್ದಾರೆ. ಹಾಗಾಗಿ ಅವರೇನೆ ಇಲ್ಲೇನೋ ಪುಣ್ಯಾತ್ಮ ಎಂಪಿನೇ ಇಟ್ಕೊಂಡಿದ್ದಾನಂತೆ. ಇದು ಎಷ್ಟು ದೊಡ್ಡ ಸ್ಕ್ಯಾಮ್ ಅಂದ್ರೆ ಅವ್ರು ಬಸವರಾಜ್ ಅವ್ರು ಕೇಳಿದ್ರೆ ಹೇಳ್ಬೋದು, ಅಥವಾ ಇಲ್ಲಿದೆಯೋ ಇಲ್ಲೋ ಗೊತ್ತಿಲ್ಲ. ಎಷ್ಟೋ ಕಡೆಗಳಲ್ಲಿ ತಗೊಳ್ಳೋದು ಒಂದ್ ಲೈಸೆನ್ಸು, ತೆರೆದಿರೋದು ನಾಲ್ಕಾರು ಬಾರು, ಒಂದೇ ಲೈಸೆನ್ಸು ನಾಲ್ಕಾರು ಬಾರು ತೋರಿಸ್ತಾನೆ. ಇಲ್ಲೂ ಅದೇ ಲೈಸೆನ್ಸ್ ತೋರ್ತಾನೆ, ಅಲ್ಲೂ ಅದೇ ಲೈಸೆನ್ಸ್ ತೋರ್ತಾನೆ, ಬುಟ್ಟಿಗೆ ಹಾಕೊಂಡಿರ್ತಾರೆ. ಅವ್ನು ಯಾವನೋ ಬೆಂಗಳೂರಲ್ಲಿ ಒಬ್ಬ DC, ಅಬಕಾರಿ DC ಸಿಕ್ಕಾಕೊಂಡಲ್ಲ, 25 ಲಕ್ಷ ತಗೊಳ್ಳೋವ. ಈ ತರಕ್ಕೆ ಅಕ್ರಮಗಳು ನಡೀತಾ ಇದೆ. ನಮ್ಮ ಓಟ್ ಹಾಕಿ ನಮ್ಮ ಓಟಿಂದ ಗೆದ್ದವರೇ ಇವತ್ತು ಊರಲ್ಲಿ ಬಾರ್ ತೆಗಿತಿದ್ದಾರೆ. ಅವರು ಮುಚ್ತಾರಾ? ಜನಕ್ಕೇನು ಬೇಕಾಗಿಲ್ಲ. ಬಹಳ ಜನಕ್ಕೆ ಇವತ್ತು ಹೇಗೋ ಜೀವನ ನಡೀತಾ ಇದೆ, ಕುಡ್ಕೊಂಡು ನಾವು ಬದುಕ್ತೀವಿ ಅನ್ನುವಂತ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಅದರಿಂದಾನೇ ಲಕ್ಷಾಂತರ ಕುಟುಂಬಗಳು, ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇಲ್ಲಿರುವಷ್ಟು ಬಡತನ ನಮ್ಮ ರಾಜ್ಯದಲ್ಲಿ ಎಲ್ಲೂ ಇಲ್ಲ, ಇಲ್ಲಿರುವಷ್ಟು ಗುಳೆ ನಮ್ಮ ರಾಜ್ಯದಲ್ಲಿ ಎಲ್ಲೂ ಹೋಗಲ್ಲ, ಇಲ್ಲಿರುವಷ್ಟು ಕುಡಿತದ ಚಟ ಅಥವಾ ಕುಡಿತದ ದಾಸಕ್ಕೆ ಬಲಿಯಾಗಿರೋರು ಎಲ್ಲೂ ಇಲ್ಲ ನಮ್ಮ ರಾಜ್ಯದಲ್ಲಿ. ಹಾಗಾಗಿ ಇವತ್ತು ಬಡತನ ನಿವಾರಣೆಗಾಗಿ ಸರ್ಕಾರ ಅನ್ನಭಾಗ್ಯ, ಆ ಯೋಜನೆ ಈ ಯೋಜನೆ ಅಂತಂದ್ರೂ ಹಳ್ಳಿ ಜನರ ಬಡತನ ನಿವಾರಣೆ ಆಗಿಲ್ಲ. ಯಾಕೆಂದ್ರೆ ಬಡವರು ಇವತ್ತು ಹೆಚ್ಚು ಕುಡಿತಿರೋದು. ಎಲ್ರಿಗಿಂತ ಜಾಸ್ತಿ ಬಡವರು ಕುಡಿಯೋದು ಯಾಕೆ? ಅದರಲ್ಲೂ ಶ್ರೀಮಂತರು ಕುಡಿದ್ರು ಶ್ರೀಮಂತರು ಕೆಡೋದಿಲ್ಲ, ಬಡವರು ಯಾಕೆ ಕೆಡ್ತಾರೆ? ಒಬ್ಬ ಬಡವ 300 ಎಷ್ಟಪ್ಪ ಇಲ್ಲಿ ಕೂಲಿ ಒಂದ್ ದಿವಸಕ್ಕೆ ಗಂಡಾಳಿಗೆ?
500.
300 400?
ಗಂಡಾಳಿಗೆ 500, ಹೆಣ್ಣಾಳಿಗೆ 300.
ಅವ್ನ್ ಗಂಡಾಳು 500 ಕುಡ್ಕೊಂಡು ಅದ್ರಲ್ಲಿ ಒಂದು 200 300 ಕುಡಿದ್ರೆ ಅವನು ಆವತ್ತು ಮಾರನೇ ದಿವಸ ಕೆಲ್ಸಕ್ಕೆ ಹೋಗೋದಿಕ್ಕಾಗೋದಿಲ್ಲ. ಅದ್ರ ಮಾರನೇ ದಿವಸನೂ ಕೆಲ್ಸಕ್ಕೆ ಹೋಗೋದಿಕ್ಕಾಗೋದಿಲ್ಲ. ಕುಡಿದಿದ್ದು 2 ದಿವಸ ಖಾಲಿ ಆಯ್ತು, ದುಡಿದಿದ್ದು 2 ದಿವಸ ಖಾಲಿ ಆಯ್ತು. ಮನೆಗೇನ್ ಕೊಟ್ಟ? ಚಿಪ್ಪು ಚೆಂಬು ಕೊಟ್ಟ. ಮನೆಗಳು ಇವತ್ತು ಈ ಭಾಗದಲ್ಲಿ ಬಡವರ ಮನೆಗಳು ನಡೀತಿರೋದೇ ಯಾರಿಂದ? ಹೆಣ್ಣು ಮಕ್ಕಳಿಂದ, ಮಹಿಳೆಯರಿಂದ. ಅವ್ರು ದುಡಿದು ನರೇಗಾದಲ್ಲೋ ಗ್ರಾಮಸ್ಥರಂತ ಅವರು ಮಾಡ್ಕೊಂಡಿರುವಂತ ಅನೇಕ ಇದರಲ್ಲಿ ನರೇಗಾದಲ್ಲಿ ಕೆಲಸ ಕೊಡಿಸಿ ಅವರೆಲ್ಲ ಸಂಘಟನೆ ಮಾಡ್ತಾ ಇದ್ದಾರೆ. ನರೇಗಾದಲ್ಲೋ ಅಥವಾ ಹೊಲದಲ್ಲೋ ಇನ್ಯಾರ್ದೋ ಜಮೀನಲ್ಲೋ ಕೂಲಿ ಮಾಡ್ಕೊಂಡು ಮನೆ ನಡೆಸ್ತಾ ಇದ್ದಾರೆ. ಯಾರ ಮನೆ ಹಾಳಾಗ್ತಿದ್ಯೋ ಆ ಮನೆ ಗಂಡಸರು ಹೋಗಿ ತಾವು ದುಡ್ದುದ್ದನ್ನೆಲ್ಲ ಶ್ರೀಮಂತರಿಗೆ ಕೊಟ್ಟು, ಬಾರ್ನವರಿಗೆ ಕೊಟ್ಟು ಅವ್ರನ್ನ ಶ್ರೀಮಂತರು ಮಾಡ್ತಾ ಇದ್ದಾರೆ, ಇವ್ರು ಭಿಕಾರಿಗಳಾಗ್ತಾ ಇದ್ದಾರೆ. ಹಾಗಾಗಿ ಎಲ್ಲೆಲ್ಲಿ ಅಪರೂಪಕ್ಕಾದ್ರೂ ಗುರುಗುಂಟದಲ್ಲೋ ಅಥವಾ ಲಿಂಗಸೂಗೂರಲ್ಲೋ ಇದ್ರೆ ಈ ಮಧ್ಯದಲ್ಲಿ ಯಾವ್ದೋ ಒಂದೂರು ಅಮರೇಶ್ವರ ಕ್ರಾಸು ಈ ಭಾಗದಲ್ಲಿ ಬರೋರು ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಆ ಭಾಗದ ಜನರು. ಯಾಕಂದ್ರೆ ಅವ್ರಿಗೆ ಹೋಗ್ಬೇಕು, 5-6 ಕಿಲೋಮೀಟರ್ ಹೋಗ್ಬೇಕು. ಕುಡಿದ ಮೇಲೆ ರಸ್ತೆಯಲ್ಲಿ ಬಿದ್ದು ಸತ್ರೆ ಯಾರು ನೋಡೋರಿರೋದಿಲ್ಲ. ಬೈಕ್ ಆದ್ರೂ ಅವರು ಅಪರೂಪಕ್ಕೆ ಕುಡಿತಾರೆ. ಆದ್ರೆ ಹಳ್ಳಿ ಹಳ್ಳಿಗಳಲ್ಲಿ, ಅಂಗಡಿಗಳಲ್ಲಿ, ಗೂಡಂಗಡಿಗಳಲ್ಲಿ ಮಾರಿದ್ರೆ ಎದ್ರೆ ಬಿದ್ರೆ ನಿಮ್ಗೊಂದು ಬಾರ್ ಕಾಣಿಸಿದ್ರೆ, ಹೆಂಡ ಮಾರೋದು ಕಾಣಿಸಿದ್ರೆ ಕುಡಿಯುವಂತವ್ರಿಗೆ ಏನಪ್ಪಾ ಆಗುತ್ತೆ? ಅದೇನೋ ಹೇಳ್ತಾರೆ, ಏನೋ ನಿದ್ದೆ ಮಾಡೋರ್ಗೆ ಹಾಸಿಗೆ ಹಾಸ್ಕೊಟ್ರಂತೆ. ನಿದ್ದೆ ಮಾಡೋನಿಗೆ ಹಾಸಿಗೆ ಹಾಸ್ಕೊಟ್ರಂತೆ. ಹಾಗೆ ಅವ್ನು ಕುಡಿಯೋನಿಗೆ ಅಲ್ಲೇ ಮನೆ ಮುಂದೆ ಕಾಣಿಸಿದಾಗ ಏನ್ ಮಾಡ್ತಾನೆ? ಬೆಳಗ್ಗೆನೂ ಕುಡಿತಾನೆ, ಮಧ್ಯಾಹ್ನನೂ ಕುಡಿತಾನೆ, ರಾತ್ರಿನೂ ಕುಡಿತಾನೆ. ಅವನ ಮನೆ ಬರ್ಬಾದ್ ಬರ್ಬಾದ್. ಹಾಗಾಗಿ ಇವತ್ತು ನಾವು ಮದ್ಯ ನಿಷೇಧಕ್ಕಿಂತ ಮುಖ್ಯವಾಗಿ ಅಕ್ರಮ ಮದ್ಯ ಮಾರಾಟವನ್ನು ನಿಲ್ಲಿಸೋದಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಅವರು ನಿಲ್ಲಿಸ್ತಿಲ್ಲ. ಅಬಕಾರಿ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಅಥವಾ ಗ್ರಾಮ ಪಂಚಾಯತಿಯವರು ಅವರವರ ಜವಾಬ್ದಾರಿಗಳು ನಿಭಾಯಿಸಿಲ್ಲ ಅಂದ್ರೆ ನಿಭಾಯಿಸಬೇಕಾಗಿರೋರು ಯಾರು? ಯಾರಣ್ಣ? ಯಾರಪ್ಪ? ನಾವೇ ಜನರೇ. ಇವತ್ತು ಗುರುಗುಂಟ ಗ್ರಾಮದಲ್ಲಿ ಪೊಲೀಸ್ ವ್ಯವಸ್ಥೆ ಇಲ್ಲ, ಇನ್ನೊಂದಿಲ್ಲ. ಜನ ಒಂದ್ 5,000 ಜನ ಇದ್ದಾರೆ. ಯಾವನೋ ಗಬ್ಬರ್ ಸಿಂಗ್ ಅಂತವನು ಬರ್ತಾನೆ, ಒಂದ್ 10-20 ಜನ ಕಟ್ಕೊಂಡು ಇಲ್ಲಿ ಬಂದು ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡ್ತಾನೆ, ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗ್ತಾನೆ, ಜನ ದುಡ್ಡಿದ್ದನ್ನೆಲ್ಲ ಕಿತ್ಕೊಂಡು ಹೋಗ್ತಾನೆ, ಕುರಿ ಕೋಳಿ ಎಲ್ಲ ಕಿತ್ಕೊಂಡು ಹೋಗ್ತಾನೆ. ಶೋಲೆ ಸಿನಿಮಾ ನೋಡಿದಿರಲ್ಲಣ್ಣ? ಶೋಲೆ ಸಿನಿಮಾ, ಗಬ್ಬರ್ ಸಿಂಗು. ಅವಾಗ ಏನ್ ಮಾಡ್ತಾರೆ ಊರವರು?
ಎಲ್ಲ ಒಂದಾಗಿ
ಎಲ್ಲ ಒಂದಾಗಿ ಯಾರನ್ನಾದ್ರೂ ಪ್ರೊಟೆಕ್ಟ್ ಮಾಡುವಂತ ಯಾರನ್ನೋ ದುಡ್ಡು ಕೊಟ್ಟಾದ್ರು ಕರ್ಕೊಂಡು ಬರ್ತಾರೆ, ಅಥವಾ ಅವರೇ ಊರವರೇ ಒಂದು ಸೈನ್ಯ ಕಟ್ಕೊಳ್ತಾರೆ. ಇವತ್ತು ನಮ್ಮೂರಲ್ಲಿ ಕಳ್ತನ ಆಗ್ತಾ ಇದೆ, ದರೋಡೆ ಆಗ್ತಾ ಇದೆ ಅಂದ್ರೆ ಪೊಲೀಸರು ಬರ್ತಾ ಇಲ್ಲ ಅಂದಾಗ ಆ ಊರಿನ ಜನ ದರೋಡೆಯನ್ನ ನಿಲ್ಸೋದಿಕ್ಕೆ ಒಗ್ಗಟ್ಟಾಗಿ ಅವರು ಮುಂದೆ ಬರ್ಲಿಲ್ಲ ಅಂದ್ರೆ ಆ ಊರಿನ ಜನ ಅಯೋಗ್ಯರು, ಅವರಿಗೆ ಬದುಕೋದಿಕ್ಕೆ ಅರ್ಹತೆ ಇಲ್ಲ, ಅವರಿಗೆ ನಿಜಕ್ಕೂ ದರ್ಪದ ಜನ, ಧೈರ್ಯ ಇಲ್ಲದ ಜನ. ಹಾಗಾಗಿನೇ ಅವರ ಮೇಲೆ, ಅವ್ರ ಮನೆಯವರ ಮೇಲೆ ಅತ್ಯಾಚಾರ ಆಗುತ್ತೆ, ಅವ್ರ ಮನೆಯಲ್ಲಿ ಕಳ್ಳತನ ಆಗುತ್ತೆ, ದರೋಡೆ ಆಗುತ್ತೆ. ಹಾಗಾಗಿ ಇವತ್ತು ರಾಜ್ಯವನ್ನು ಉಳಿಸ್ಕೊಳ್ಳೋದಿಕ್ಕೆ ಹೋಗ್ಬೇಕಾಗಿರೋ ನಾವೇನ್ ಮಾಡ್ಬೇಕು? ಅಕ್ರಮ ಮದ್ಯ ಮಾರಾಟವನ್ನು ನಿಲ್ಲಿಸಬೇಕು. ಇವತ್ತು ಎಲ್ಲರ ಕೈಯಲ್ಲೂ ಫೋನ್ ಇದೆ, ವಿಡಿಯೋ ಮಾಡಿ, ಎಷ್ಟೋ ಕಡೆಗಳಲ್ಲಿ ವಿಡಿಯೋ ಮಾಡಿ ಕೇಸುಗಳಾಕಿ ಅಬಕಾರಿ ಇಲಾಖೆಯವ್ರನ್ನ ಕರೆಸಿ ಸಾಕ್ಷಿ ಕೊಟ್ಟಿದ್ದಾರೆ. ಹಾಗಾಗಿ ಧೈರ್ಯದಿಂದ ನೀವು ಅದನ್ನ ನಿಲ್ಲಿಸೋದಕ್ಕೆ ಪ್ರಯತ್ನ ಮಾಡಿ, ವಿಡಿಯೋ ಮಾಡ್ಕೊಳ್ಳಿ, ಸಾಕ್ಷ್ಯ ಸಿದ್ಧ ಮಾಡ್ಕೊಳ್ಳಿ, FIR ಮಾಡ್ತೀನಿ ಕೇಳಿ ಅಬಕಾರಿ ಅವರಿಗೆ. 112 ಕರೀರಿ, 112. ಯಾವ್ದಾದ್ರು ಒಂದು ಹಳ್ಳಿಯಲ್ಲಿ ಅಕ್ರಮ ನಡೀತಾ ಇದೆ, ಯಾವ್ದೇ ಒಂದು ಜಾಗದಲ್ಲಿ ನಡೀತಾ ಇದ್ರೆ 112 ಕರೆ ಮಾಡಿದ್ರೆ ಪೊಲೀಸರು ತಕ್ಷಣ ಬರಬೇಕು. ಎಕ್ಸೈಸ್ ಅವ್ರು ಬರ್ತಾರೋ ಇಲ್ವೋ, ಪೊಲೀಸರು ತಕ್ಷಣ ಬರ್ಬೇಕು. ಅವ್ರಿಗೆ ಹೇಳಿ ಇಲ್ಲಿ ಅಕ್ರಮ ಮದ್ಯ ಮಾರಾಟ ನಡೀತಾ ಇದೆ ಅಂತ. ಅವರು ಪೊಲೀಸರು, ಎಕ್ಸೈಸ್ ಅವರು ಕರೆಸ್ತಾರೆ. ಯಾಕಂದ್ರೆ ಪೊಲೀಸರಿಗೆ ಆ ವಿಚಾರವಾಗಿ ಒಳಗಡೆ ಎಂಟರ್ ಆಗೋದಕ್ಕೆ ಅಧಿಕಾರ ಇಲ್ಲ. ಇದೆಯಾ? ಇದೆಯಾ? ಅವ್ರಿಗೂ ಇದೆ, ಅವರು ಮಾಡ್ಬೋದಂತೆ. ಅವರು ಮಾಡ್ತಾರೆ, ಮಾಡಿ ಅವರು FIR ಮಾಡೋದಕ್ಕೆ ನಿಮ್ಗೂ ಅಥವಾ ಅವ್ರಿಗೆ ಯಾರಿಗೂ ಅಧಿಕಾರ. ಒಟ್ಟಿನಲ್ಲಿ 112 ಕರೆ ಮಾಡಿದ್ರೆ ಅಧಿಕಾರಿಗಳು ಬರ್ತಾರೆ. ದಯವಿಟ್ಟು ಇಷ್ಟನ್ನು ಮಾಡ್ರಪ್ಪ. ಇವತ್ತು ತಾಯಿ, ಇವತ್ತು ನಿನ್ನೆ ನಾನೊಂದು ಮಾತು ಹೇಳಿದೆ. ಯರಗೋಳ ಗ್ರಾಮದಲ್ಲಿ ನಿನ್ನೆಗೆ ಅಕ್ರಮ ಮದ್ಯ ಮಾರಾಟ ನಿಂತಿದೆ. ನಾಳೆಗೆ
ಕೈಯಲ್ಲಿ.
ಅದು ಆ ಊರಿನ ಜನರ ಯೋಗ್ಯತೆ ಮೇಲೆ ನಿಂತಿದೆ ಅಂತ. ಇವತ್ತು ಗುರುಗುಂಟದಲ್ಲಿ ಏನಪ್ಪಾ, ಏನ್ ಹೆಸರು, ಭೀಮ ಗಂಗಪ್ಪ ಕಬೇರು ಅಲ್ವಾ? ಇವತ್ತು ಯಾರಾದ್ರೂ ಮಾರ್ತಾ ಇದ್ರೇನಪ್ಪ ಅಕ್ರಮವಾಗಿ? ಇವತ್ತಿಲ್ಲ. ನಾಳೆ ಮಾರಿದ್ರೆ ಅದು ನಿಮ್ಮೂರಿನವ್ರ ಯೋಗ್ಯತೆ ಮೇಲೆ ಇದೆ. ನಿಮ್ಗೆ ಯೋಗ್ಯತೆ ಇದ್ರೆ ಆ ತರ ಅಕ್ರಮ ಮಾರಾಟ ಆಗದೆ ಇರೋಂಗೆ ತಡೀತೀರಾ. ಯೋಗ್ಯತೆ ಇಲ್ವಾ? ಇವತ್ತೇನ್ ನಡೀತಾ ಇದೆಯೋ ಅದೇ ನಡೆಯುತ್ತೆ. ಬರೋಣ ಬರೋಣ ಬರಪ್ಪ, ಸ್ವಲ್ಪ ಬರೋಣ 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 ಬಾರಯ್ಯ, ಬರೋಣ ಬರೋಣ. ಏನಪ್ಪ ನಿನ್ ಸಮಾಚಾರ? ಬೆಳಗ್ಗೆಯಿಂದ ಪಾಪ ಬಹಳ ಚೆನ್ನಾಗಿದೀಯ. ಹಾ, ಬರೋಣ ನಿಂತ್ಕೊಳ್ಳಪ್ಪ. ಯಾರ ಮನೆ ಮಗನೋ ನಿಂತ್ಕೊಳ್ಳ ಮಗ, ಯಾರ ಮನೆ ಮಗನೋ, ಯಾರ ಗಂಡನೋ. ಹಾ ನೋಡ್ರಪ್ಪ, ಹೀಗೆ ಹೀಗೆ ಇನ್ನು ಸಮಸ್ಯೆ. ಅವನಿಗೆ ಮತ್ತು ಪಾಪ ಅವನು ಒಳ್ಳೆ ಮನುಷ್ಯನೇ ಬಹುಶಃ, ಆದ್ರೆ ಅವನು ಕುಡಿದಿರೋದಂಗ ಆಡಿಸ್ತಾ ಇದೆ. ಸರಿಯಾಗಿ ಬಟ್ಟೆ ಇಲ್ಲ, ಗುಂಡಿ ಮೇಲೆ ಪ್ಯಾಂಟ್ ಇಲ್ತಾ ಇಲ್ಲ, ಮಾನ ಮರ್ಯಾದೆ ಪರಿವೇ ಇಲ್ಲ. ಆದ್ರೆ ಅವನು ಕುಡಿದೇ ಇದ್ದಾಗ ನಮ್ಮ ನಿಮ್ಮ ಮನುಷ್ಯ, ನಮ್ಮ ಅಣ್ತಮ್ಮನೇ ಅವನು, ಬೇರೆ ಯಾರು ಅಲ್ಲ. ಕುಡಿದವನಿಗೆ ಆರೋಗ್ಯ ಕೆಡ್ತು, ಮಾನ ಮರ್ಯಾದೆ ಹೋಯ್ತು. ಹೆಚ್ಚು ಕಮ್ಮಿ ಆದ್ರೆ ಅಲ್ಲಿ ಯಾವನಾದ್ರು ಕುಟ್ಕೊಂಡು ಹೋದ್ರೆ ನೆಗೆದು ಬಿದ್ದೋದ. ಯಾರ ಮನೆ ಹೆಣ್ಣು ಮಗಳು ಗಂಡನ್ ಕಳ್ಕೊಳ್ತಾಳೋ, ಯಾರ ಮನೆ ಮಕ್ಕಳು ಅಪ್ಪನ್ ಕಳ್ಕೊಳ್ತಾರೋ, ಯಾವ ತಾಯಿ ಮಗನ್ ಕಳ್ಕೊಳ್ತಾಳೋ. ಇದು ನಮ್ಮ, ನಾವೆಲ್ಲ ತೆರಿಗೆ ಕಟ್ತೀವಿ. ನಾವೆಲ್ಲ ತೆರಿಗೆ ಕಟ್ಟಿ ಇಂಥ ಕುಡಿದಿರೋರ್ಗೆ ಬೇಕು ಅಂತಾನೆ, ಕುಡಿದಿರೋರ್ಗೆ ಅಂತಾನೆ ಒಂದು ಹಾಸ್ಪಿಟಲ್ ಕಟ್ತೀವಿ. ಯಾವ ದೊಡ್ಡದು ನಮಗೆ. ಆಮೇಲೆ ನಮ್ಮ ಮೋಕ್ಷಮ್ಮ ಅವ್ರು ಹೇಳ್ತಾ ಇದ್ರು, ಅವರು ಇದನ್ನ ಪದೇ ಪದೇ ಅವರು ಕೇಳಿರ್ತಾರೆ, ಆದ್ರೆ ಅವರು ಹೇಳ್ತಾ ಇರ್ತಾರೆ ಮುಖ್ಯಮಂತ್ರಿಗಳ ಹತ್ರ ಇವತ್ತಲ್ಲ, ಆವತ್ತು ನಾವು ಸರಿಯಾಗಿ 7 ವರ್ಷಗಳ ಹಿಂದೆ, ಇವತ್ತು 20ನೇ ತಾರೀಕು ಬಹುಶಃ ನಾವು ಹಿರಿಯೂರು ದಾಟಿ ಸಿರಾ ಹತ್ರ ಇದ್ವಿ. 18ರಿಂದ 30ನೇ ತಾರೀಕು ಜನವರಿ 18ರಿಂದ ಚಿತ್ರದುರ್ಗದಿಂದ ಆರಂಭಿಸಿ 2019ರಲ್ಲಿ ಜನವರಿ 30ಕ್ಕೆ ಬೆಂಗಳೂರು ತಲುಪಿದ್ವಿ. ಇದೇ ತಾಲೂಕಿನವ ಶರಣವ್ವ, ಶರಣಮ್ಮ ಸತ್ತವರು, ರೇಣುಕಮ್ಮ ಯಾವೂರು? ಲಿಂಗಸೂರು. ಇದೇ ತಾಲೂಕಿನ ರೇಣುಕಮ್ಮ ಅನ್ನುವಂತ ಹೆಣ್ಣು ಮಗಳು 2000 ಹೆಣ್ಣು ಮಕ್ಕಳು ಪಾದಯಾತ್ರೆಯಲ್ಲಿದ್ರು. ನಾನು 12 ದಿವಸ ಅವ್ರ ಜೊತೆಲೇ ಇದ್ದೆ. 12 ದಿವಸ ಪೂರ್ತಿಯಾಗಿ ಪಾದಯಾತ್ರೆ ಮಾಡಿದೆ. ಅದ್ರಲ್ಲಿ ನೆಲಮಂಗಲಕ್ಕೆ ಹೋದಾಗ ಬಹುಶಃ 27, 28ಕ್ಕೋ ಆ ಹೆಣ್ಣು ಮಗಳು ರಸ್ತೆ ದಾಟ್ತಿದ್ಲು, ಆ ಕಡೆಯಿಂದ ಈ ಕಡೆಗೆ ಏನೋ ತಗೊಬರೋದಕ್ಕೆ ಅಂಗಡಿನಲ್ಲಿ. ರಾತ್ರಿ 8 ಗಂಟೆಯಲ್ಲಿ ನಾವು ರಸ್ತೆ ಬದಿಯಲ್ಲಿ ಒಂದು ಹೊಲದಲ್ಲಿ ಮಲಗಿದ್ವಿ ನಾವೆಲ್ಲ. ದಾಟೋದಕ್ಕೆ ಹೋದಾಗ ಯಾವನೋ ತುಂಬಾ ಜೋರಾಗಿ ವೇಗವಾಗಿ ಅದು ಹೈವೇನಲ್ಲಿ ಬಂದಂತ ಬುಲೆಟ್ ಅವ್ನು ಹೊಡೆದ್ಬಿಟ್ಟ. ಅವ್ನ ತಕ್ಷಣಕ್ಕೆ ನಮ್ಮವ್ರದೇ ಕಾರಲ್ಲಿ ಎತ್ತಾಕಿದ್ವಿ ನಾವು. ಕರ್ಕೊಂಡು ಹೋಗಿ ತೋರ್ಸಿದ್ರೆ ಅಲ್ಲಿ ಹೋಗಿ ಒಂದ್ 2 ಗಂಟೆ ಒದ್ದಾಡಿ ಪ್ರಾಣ ಬಿಟ್ಟು. ಪಾದಯಾತ್ರೆ ಮಾಡಿದ್ದೇನಕ್ಕೆ? ಮದ್ಯ ನಿಷೇಧ ಮಾಡಿ ಅಂತ. ಆವತ್ತಿಗೂ ಕುಮಾರಸ್ವಾಮಿಗೆ ಕರುಣೆ ಬರಲಿಲ್ಲ. ಸಿದ್ದರಾಮಯ್ಯ ಹೇಳ್ತಾರಂತೆ ನಾವ್ ಹೆಂಗ್ ನಡ್ಸೋದು, ಅವರ ಸರ್ಕಾರದಲ್ಲಿರೋರು ಹಲವಾರು ಜನ. ಪುಟಗೋಸಿ ಜುಜುಬಿ ಸರ್ಕಾರಕ್ಕೆ ಹೆಂಡ ಮಾರೋದ್ರಿಂದ ಬರ್ತಾ ಇರುವಂತ ಆದಾಯ ನಮ್ಮ ಬಜೆಟ್ ನೋಡಿದ್ರೆ 4 ಲಕ್ಷಕ್ಕೆ ಮೀರಿದ, 4 ಲಕ್ಷ ಕೋಟಿ ರೂಪಾಯಿಗೆ ಮೀರಿದ ಬಜೆಟ್ ನಮ್ದು. ಅದರಲ್ಲಿ ಅಬಕಾರಿ ಇಲಾಖೆ ಆದಾಯ ಕೇವಲ 40,000 ಕೋಟಿ ರೂಪಾಯಿ.
ಬಿಹಾರಲ್ಲಿ ಇವತ್ತು ಎಂಟರಲ್ಲಿ ಸರ್ಕಾರ ನಡೀತಾ ಇಲ್ಲ, ಗುಜರಾತ್ ನಲ್ಲಿ ನಡೀತಾ ಇಲ್ಲ, ತಮಿಳುನಾಡಲ್ಲಿ ಕಂಟ್ರೋಲ್ ಮಾಡಿದ್ದಾರೆ, ಕೇರಳದಲ್ಲಿ ಕಂಟ್ರೋಲ್ ಮಾಡಿದ್ದಾರೆ. ಅವೆಲ್ಲ ಏನು ದಿವಾಳಿ ಆಗಿದೆ ಸರ್ಕಾರಗಳು? ದಿವಾಳಿ ಆಗಿದೆಯಲ್ರಪ್ಪ. ಗುಜರಾತ್ ಮಹಾತ್ಮ ಗಾಂಧೀಜಿಯ ನೆಲ, ಇವತ್ತಿನ ಪ್ರಧಾನಿ ನರೇಂದ್ರ ಮೋದಿಯ ನೆಲ, ಅಲ್ಲೆಲ್ಲ ಇವತ್ತು ಮದ್ಯ ನಿಷೇಧ ಜಾರಿಯಾಗಿ ಸ್ವಾತಂತ್ರ್ಯ ಬಂದಾಗಿಂದ ಆಗಿದೆ. ಆ ಸರ್ಕಾರ ಏನು ದಿವಾಳಿ ಆಗಿದೆ? ಸಂಬಳ ಕೊಡ್ತಾ ಇಲ್ವಾ ಕೆಲಸ ನೌಕರರಿಗೆ? ಆದ್ರೂ ಅದು ನಮಗಿಂತ ಶ್ರೀಮಂತವಾಗಿದೆ. ಕೇರಳದಲ್ಲಿ ಯಾರಾದ್ರೂ ಹೆಂಡ ಕುಡಿಬೇಕು ಅಂದ್ರೆ BPL card ಹಿಡ್ಕೊಂಡು ಹೋಗಿ ರೇಷನ್ ಅಂಗಡಿ ತಗೊಂಡಾಗ ರೇಷನ್ ತಗೊಳ್ಬೇಕು, ರೇಷನ್ ತಗೊಳ್ಳೋ ಹಾಗೆ ತಗೊಳ್ಬೇಕು ಅಂಗಡಿಗಳಲ್ಲಿ. ಅವರು ನಮಗಿಂತ ಚೆನ್ನಾಗಿದ್ದಾರೆ, ನಮಗಿಂತ ಶ್ರೀಮಂತವಾಗಿದ್ದಾರೆ. ಇಡೀ ದೇಶದಲ್ಲಿ ಅತ್ಯಂತ ಮುಂದುವರೆದ ಜಿಲ್ಲೆ, ಮುಂದುವರೆದ ರಾಜ್ಯ ಅದು ಕೇರಳ. ಸುಮ್ಮನೆ ಅಯೋಗ್ಯರು, ನೀಚರು, ಜನರನ್ನ ಕುಡಿಸಿ ಹಾಳು ಮಾಡುವಂತವ್ರು ಸುಮ್ಮನೆ ಸುಳ್ಳು ಹೇಳ್ತಾರೆ. ಅಯ್ಯೋ ಅಬಕಾರಿ ಇಲಾಖೆ ದುಡ್ಡು ಬರ್ಲಿಲ್ಲ, ಸರ್ಕಾರ ನಡ್ಸೋಕೆ ಆಗಲ್ಲ ಅಂತ. ಅವರು ಅವ್ರ ಮಕ್ಕಳು ಕುಡಿದೇ ಸಾಯ್ತಾ ಇದಾರವ. ಅವರು ಅವ್ರ ಮಕ್ಕಳು ಕುಡಿದೇ ಬರಬಾರ್ದು ರೋಗ ಬಂದು ಬರಬಾರ್ದು ಕಡೆ ಒದಗಿಸ್ಕೊಂಡು ನೆಗದು ಬೀಳ್ತಾ ಇದ್ದಾರೆ. ಆದ್ರೂ ಕುಡಿಯೋದಿಕ್ಕೆ ಅವ್ರಿಗೆ ಬೇಕು, ಮತ್ತೆ ಕುಡಿಸಿದ್ರೆ ಮಾತ್ರ ಓಟ್ ಹಾಕೋದು ಜನ. ಇದೊಂದು ವಿಷವರ್ತುಲ. ಹಾಗಾಗಿ ಇದು ಎಷ್ಟು ದಿವಸ ನಡೀತಾ ನಡೀಲಿ, ಜನಕ್ಕೆ ಬೇಕಾಗಿದ್ಯಾ, ಅಗತ್ಯ ಇದೆಯಾ, ಅವರು ಸತ್ಯ ನ್ಯಾಯ ಹಿಡಿದ್ರೆ ಅವರ ಕುಟುಂಬಗಳು ಉಳಿಯುತ್ತೆ. ಇದೇ ಗುರುಗುಂಟ ಗ್ರಾಮದಲ್ಲಿ ಹಿರಿಯರೆಲ್ಲ ನೀವೆಲ್ಲ ಇದ್ದೀರಾ, ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಗಂಡಸರು, ಮೀಸೆ ಹೊತ್ತು ಗಂಡಸರು ಹಿಂದೆ ಬಹಳ ಜನ ಇದ್ದೀರಾ. ಯಾವನಾದ್ರೂ ಅಕ್ರಮವಾಗಿ ಮದ್ಯ ಮಾರಾಟ ಮಾಡಿದ್ರೆ, ಯಾವನಾದ್ರೂ ಲಂಚ ಕೇಳಿದ್ರೆ, ಯಾವನಾದ್ರೂ ಸರ್ಕಾರಿ ಅಧಿಕಾರಿ ನಿಮ್ ತಪ್ಪಿಲ್ಲ ಅಂದ್ರೆ ದಬ್ಬಾಳಿಕೆ ಮಾಡಿದ್ರೆ ಪ್ರಶ್ನೆ ಮಾಡ್ರಪ್ಪ, ಪ್ರಶ್ನೆ ಮಾಡೋಣ. ಆಮೇಲೆ ನಿಮ್ಮ ಓಟನ್ನ ಪ್ರಾಮಾಣಿಕರಿಗೆ ಓಟ್ ಹಾಕಿ, KRS ಪಕ್ಷಕ್ಕೆ ಓಟ್ ಹಾಕಿ ಅಂತ ನಾನು ಕೇಳಲ್ಲ. ಯಾರು ನ್ಯಾಯ ನೀತಿ, ಯಾರಿಗೆ ನ್ಯಾಯ ನೀತಿ ಇದೆಯೋ, ವಿದ್ಯೆ ಇದೆಯೋ, ಕಾಳಜಿ ಇದೆಯೋ ಅವನಿಗೆ ಅವನು ಕೊಡುವ ಹಣ ನೋಡದೆ, ಅವನು ಕುಡಿಸುವ ಹೆಂಡ ಕೇಳಿದೆ, ಅವನು ಯಾವ ಜಾತಿ ಅಂತ ಕೇಳಿದೆ ಒಳ್ಳೆಯವ್ರಿಗೆ ಓಟ್ ಹಾಕ್ರಪ್ಪ. ಇಲ್ಲ ಅಂದ್ರೆ ನೀವು ಹಾಕುವಂತ ಓಟು ನಿಮ್ಮ ಮಕ್ಕಳ ಕೆಟ್ಟ ಭವಿಷ್ಯವನ್ನು ಬರೆಯುತ್ತೆ. ಇವತ್ತು ನಾವು ಹಾಕುವಂತ ಓಟಿಂದಾನೇ ಕೆಟ್ಟೋಗಿರೋ ಕಿತ್ತೋಗಿರೋ ಸ್ಕೂಲುಗಳು, ಕಿತ್ತೋಗಿರೋ ಆಸ್ಪತ್ರೆಗಳು. ಆದ್ರೆ ಜಗಮಗಿಸುವ ಬಾರ್ಗಳು. ಇವಾಗ MRP ಅಂತ ನನಗೆ ಗೊತ್ತಿಲ್ಲ, ಇಲ್ಲಿ ಯಾವ್ದೋ ಅದು ಅಷ್ಟೇನು ವೈನ್ ಸ್ಟೋರ್, ಅದಕ್ಕೇನು ಶೃಂಗಾರನೇ ಇಲ್ಲ. ಬಸವರಾಜ್ ಅವ್ರಿಗೆ ಗೊತ್ತಿರುತ್ತೆ, ಬಹುಶಃ ಲಿಂಗ್ಸುಗೂರಲ್ಲಿ ಹೆಂಗಿದೆ ಗೊತ್ತಿಲ್ಲ. MRP ಬೆಂಗಳೂರಲ್ಲಂತೂ ಅಬ್ಬಬ್ಬಬ್ಬ MRPಗಳು ಅವರು ಏನೋ ಮಧುವನ ಅಂತೆ, ಇನ್ನೇನೇನೋ. ಅದ್ರ ಮುಂದೆ ಮಹಾತ್ಮ ಗಾಂಧೀಜಿ ಸ್ಟ್ಯಾಚು, ಮಹಾತ್ಮ ಗಾಂಧಿ ರೋಡ್ ಮುಂದೆ ರೋಡ್ ಅಲ್ಲಿದೆ ಒಂದು ದೊಡ್ಡದು ತಾನಿಷ್ಕ ಅಂತಿತ್ತು ಮೊದಲು, ಬಂಗಾರ ಮಾರೋದು. ಬಂಗಾರ ಮಾರೋದು ತೆಗೆಸ್ಬಿಟ್ಟು ಇವತ್ತು ಅಲ್ಲಿ ಒಂದ್ 2 ಫ್ಲೋರ್ ಅಲ್ಲಿ ಮಾಡಿದ್ದಾರೆ. ಏನು ಆ ಎಂಡದ ಅಂಗಡಿಗಳ ಶೃಂಗಾರ ಸೌಂದರ್ಯ ನೋಡಿದ್ರೆ ಕುಡಿದೇ ಇದ್ರು ನನ್ಗೂ ಅನ್ಸುತ್ತೆ ಒಂದೊಂದ್ಸಲ ಒಳಗಡೆ ಹೋಗಿ ನೋಡ್ಕೊಂಡ್ ಬರ್ಬೇಕು ಹೆಂಗಿರುತ್ತೆ ಅಂತ.
ಒಳಗಡೆ ಎಷ್ಟು ಚೆನ್ನಾಗಿ ಎಷ್ಟು ಜಗಮಗಿಸುವ ಲೈಟ್ಗಳು ಅಂತ. ಈ ತರಕ್ಕೆ ಪ್ರಲೋಭನೆಗೆ ಜನರನ್ನ ಒಳಮಾಡಿ ಇವರು ದೇಶನ ಹಾಳು ಮಾಡ್ತಾ ಇದ್ದಾರೆ. ಹಾಗಾಗಿ ಜನ ಇವತ್ತು ಎಚ್ಚೆತ್ಕೊಳ್ಬೇಕು. ನಿಮ್ಮ ಮನೆಗಳು ಜನ, ಎಷ್ಟೋ ಜನ ಹೆಣ್ಣು ಮಕ್ಕಳನ್ನ, ವಿಶೇಷವಾಗಿ ಗಂಡು ಮಕ್ಕಳು ಯಾರಿಗೋ ಮದುವೆ ಮಾಡ್ಕೊಡ್ತಾರೆ. ಆದ್ರೆ ಅವನು ಕುಡುಕ ಆಗಿದ್ರೆ ನಿಮ್ಮ ಮಗಳು ಕಣ್ಣೀರಲ್ಲಿ ಕೈ ತೊಳಿತಾರೆ, ನಿಮ್ಮ ಮಗ ಕುಡುಕ ಆಗಿದ್ರೆ ನೀವು ಕಣ್ಣೀರಲ್ಲೇ ಕೈ ತೊಳೆಯೋದು. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಇದು ಆರೋಗ್ಯಕ್ಕೂ ಹಾನಿ, ದೇಶಕ್ಕೂ ಹಾನಿ. ಯಾರೋ ಸಣ್ಣದಾಗಿ ಶ್ರೀಮಂತರಾಗಿರೋರು ತಿಂಗಳಿಗೆ ಲಕ್ಷ ದುಡಿಯೋನು, ಅವ್ನ್ ದಿವಸಾನು 200-200 ರೂಪಾಯಿ ಕುಡಿದ್ರೆ ಅವ್ನು ಕುಡ್ಗೋಸಿ 6,000 ಖರ್ಚಾಗೋದು ಅವನಿಗೆ. ಅವ್ನಿಗೆ ಇನ್ನೂ 94,000 ಉಳಿಯುತ್ತೆ. ಅದೇ ಬಡವ ತಿಂಗಳಿಗೆ 7-8 ಸಾವಿರ ದುಡಿಯೋನು ದಿವಸಕ್ಕೆ 2 ರೂಪಾಯಿ ಖರ್ಚು ಮಾಡಿದ್ರು ತಿಂಗಳಿಗೆ 6,000 ರೂಪಾಯಿ ಆಗ್ಬಿಡುತ್ತೆ. ಹಾಗಾಗಿ ಬಡವರಿಗೂ ಶ್ರೀಮಂತರಿಗೂ ವ್ಯತ್ಯಾಸಗಳಿವೆ. ಈ ಸಂದರ್ಭದಲ್ಲಿ ನಾನು ಧರ್ಮಪ್ಪ ಅವ್ರಿಗೂ ಅಷ್ಟೇ, ಬಸವರಾಜ್ ಅವ್ರಿಗೂ ಇಬ್ರು, ಒಬ್ರು ಪೊಲೀಸ್ ಇಲಾಖೆಯ SI, ಇನ್ನೊಬ್ರು ಅಬಕಾರಿ ಇಲಾಖೆ SI, ನಮ್ಮ ಪಕ್ಷದ ಸಂಸ್ಥಾಪಕ ಉಪಾಧ್ಯಕ್ಷರಾಗಿದ್ದಂತ ಲಿಂಗೇಗೌಡರು, ಇವರ ತರಕ್ಕೆ SI ಆಗಿ ನಾಗಮಂಗಲ, ಕುಣಿಗಲ್ಲು ಅಲ್ಲೆಲ್ಲ ಕೆಲಸ ಮಾಡಿ ಅವರು ಎಕ್ಸೈಸ್ ಡಿಪಾರ್ಟ್ಮೆಂಟ್ ನ ಇನ್ಸ್ಪೆಕ್ಟರ್ ಆಗಿದ್ರು. ಅವರು ಇವಾಗ ಕೆಲಸ ಬಿಡದೇ ಇದ್ದಿದ್ರೆ ಅವರು DYSP ಆಗಿ ಇವಾಗ ಬಹುಶಃ DCಗೆ ADC ಅಲ್ಲಿ ಏನಿದೆಯೋ ಅದರಲ್ಲಿ DYSP ದಾಟಿರ್ತಾ ಇದ್ರು. ಅದೇ ತರಕ್ಕೆ ಅವರು ಅವೆಲ್ಲ ಬಿಟ್ಟು ಬಂದು ಇವತ್ತೊಂದು ರೀತಿಯಲ್ಲಿ ಅಮರರಾಗಿದ್ದಾರೆ. ಇಲ್ವೇನ್ರಪ್ಪ? ಅವರು ಶಾಶ್ವತವಾದಂತಹ ಒಂದು ಹೆಸರಿದೆ ಇವತ್ತು ಅವರಿಗೆ. ಆದ್ರೆ ಎಷ್ಟೋ ಜನ ಪೊಲೀಸು, ಅಬಕಾರಿ ಇಲಾಖೆ ಅಧಿಕಾರಿಗಳು ಬಂದ್ರು ಯಾವನಿಗೂ ಗೊತ್ತಿಲ್ಲ, ಆದ್ರೆ ಲಿಂಗೇಗೌಡರ ಹೆಸರು ಗೊತ್ತಿದೆ. ಹಾಗಾಗಿ ಅವರನ್ನು ನಾನು ಕೇಳ್ಕೊಳ್ಳೋದಷ್ಟೇ, ದಯವಿಟ್ಟು ಪ್ರಾಮಾಣಿಕವಾಗಿ ನಿಮ್ಮ ಕರ್ತವ್ಯ ನಿರ್ವಹಿಸಿ. ಅದೇನಿದೆಯೋ ಸಕ್ರಮವಾಗಿ ಮಾರಾಟ ಮಾಡೋರು ಸಕ್ರಮವಾಗಿ ಮಾರಾಟ ಮಾಡ್ಲಿ, ನಮ್ದೇನು ವಿರೋಧ ಇಲ್ಲ. ನಾವು ಮದ್ಯ ನಿಷೇಧ ಜಾರಿ ಮಾಡೋದಕ್ಕೆ ಎಲ್ಲೆಲ್ಲಿ ಬೇಕೋ ಅಲ್ಲಿ ಹೋರಾಟ ಮಾಡ್ತೀವಿ. ಆದ್ರೆ ಯಾರಾದ್ರೂ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾ ಇದ್ರೆ ನಾವು ಧ್ವನಿ ಎತ್ತುತ್ತೀವಿ, ನೀವು ಅದ್ರ ಆಗ ಬಂದು ಕ್ರಮ ಜರುಗಿಸ್ಬೇಕು. ನಿಮ್ಮ ಮೇಲೆ ನಾವು ದೋಷಾರೋಪಣೆ ಮಾಡೋದಿಲ್ಲ, ಆದ್ರೆ ನೀವು ಕ್ರಮ ಜರುಗಿಸ್ಲಿಲ್ಲ, ನೀವೇ ಎಲ್ಲೋ ಡೀಲ್ ಆದ್ರಿ ಅಂದ್ರೆ ರಾಜ್ಯದಲ್ಲಿ KRS ಪಕ್ಷದ ಸೈನಿಕರು ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರೋದಿಲ್ಲ, ಇನ್ನು ದಾಸಪ್ಪನ ಗಂಟೆಗೆ ಎದುರ್ತಾರ? ಎಷ್ಟು ಕೇಸ್ಗಳಾದ್ರೆ ಏನು, ನಾವೇನು ಹೆದರೋದಿಲ್ಲ. ದಯವಿಟ್ಟು ಅಧಿಕಾರಿಗಳದೇ ನೀವು ಕರ್ತವ್ಯ ನಿರ್ವಹಿಸದೇ ಇದ್ದಾಗ ಅಧಿಕಾರಿಗಳದೇ ಮಾನ ಹೋಗೋದು. ನಮಗೆ ಇನ್ನೂ ಶಕ್ತಿ ಬರ್ತಾನೆ ಇದೆ. ಒಂದೊಂದು ಕೇಸ್ಗೂ ನಮ್ಮ ಪಕ್ಷಕ್ಕೆ ನೂರಾರು ಜನ ಸೈನಿಕರು ಹೊಸದಾಗಿ ಸೇರ್ತಾನೆ ಇರ್ತಾರೆ. ಹಾಗಾಗಿ ದಯವಿಟ್ಟು ಅಕ್ರಮ ಮದ್ಯ ಮಾರಾಟವನ್ನ ನಿಲ್ಲಿಸಿ ಅಂತ ಕೇಳ್ಕೊಳ್ತಾ, ಈಗ ಇಲ್ಲಿ ಯಾರಿದ್ದೀರೋ ಒಂದಷ್ಟು ಜನ ಎಲ್ಲ ಅನುಸ್ವಾಮಿ, ಅನುಸ್ವಾಮಿ ಅಲ್ಲಯ್ಯ, ಬರಯ ಬರಯ ಬರ, ನಾವೆಲ್ಲ ಸೇರಿ ಒಂದು ಪ್ರಮಾಣ ಮಾಡೋಣ. ನಮ್ಮ ಮಕ್ಕಳನ್ನ, ನಮ್ಮನ್ನ, ನಮ್ಮ ಸಂಸಾರಗಳನ್ನ ಉಳಿಸ್ಕೊಳ್ಳೋದಕ್ಕೆ ನಾವು ಪ್ರಮಾಣ ಮಾಡೋಣ. ಮಾಡೋಣ? ನಾವು ಹೆಂಡ ಕುಡಿಯೋದಿಲ್ಲ, ಮತ್ತೆ ಕುಡಿಯೋರು ನಮ್ಮ ಅಣ್ಣ ತಮ್ಮಂದ್ರು ಯಾರಾದ್ರು ಇದ್ರೆ ಬರ ಇಲ್ಲಿ ಕುತ್ಕೊ ಬರಯ, ನನ್ ಮುಂದೆ ಬರಯ, ಕುತ್ಕೊ ಬರಯ ಇದ್ರೆ ಅವ್ನ ಪಾಪ ಏನಿಲ್ಲ, ಬರೀ ಬೀಡಿ ಸೇರ್ತಾನೆ ಅಷ್ಟೇ, ಅದನ್ನು ಬಿಡಿಸೋಣ ಅಂತ ನಾವು ಏನೇನೋ ಮಾಡ್ತಾ ಇದೀವಿ. ಈಗ ಎಲ್ರನ್ನೂ ನಿಮ್ಮ ಎದೆ ಮೇಲೆ ಕೈ ಇಟ್ಕೊಂಡು, ಪೊಲೀಸ್ ಅಧಿಕಾರಿಗಳು ಬೇಡ, ನಿಮ್ಮೆಲ್ಲ ಸಾರ್ವಜನಿಕರು ಯಾರಿದ್ದೀರೋ ನಿಮ್ಮ ಎದೆ ಮೇಲೆ ಕೈ ಇಟ್ಕೊಳ್ಳಿ. ನಾನು ಹೇಳಿದ್ದನ್ನ ಪುನರುಚ್ಚಾರ ಮಾಡಿ.
ಗುರುಗುಂಟಾದ ಅಮರೇಶ್ವರ ದೇವರಲ್ಲಿ ಆಣೆ ಮಾಡಿ ನಾನು ಇಂದಿನಿಂದ ಹೆಂಡ, ಸಾರಾಯಿ, ವಿಸ್ಕಿ, ಬ್ರಾಂದಿಯಂತಹ ಮದ್ಯವನ್ನು ಕುಡಿಯುವುದಿಲ್ಲ ಹಾಗೂ ಬೀಡಿ, ಸಿಗರೇಟು, ತಂಬಾಕು, ಗುಟ್ಕಾ, ಗಾಂಜಾದಂತಹ ಡ್ರಗ್ಸ್ಗಳನ್ನು, ಮಾದಕ ವಸ್ತುಗಳನ್ನು ಕುಡಿಯುವುದಿಲ್ಲ, ಸೇದುವುದಿಲ್ಲ, ಬಳಸುವುದಿಲ್ಲ ಮತ್ತು ನನ್ನ ಕುಟುಂಬದಲ್ಲಿರುವ ಇತರ ಸದಸ್ಯರು, ಬಂಧು ಮಿತ್ರರು ಈ ಮಾದಕ ವಸ್ತುಗಳಿಗೆ, ಮದ್ಯವ್ಯಸನಕ್ಕೆ ದಾಸರಾಗಿದ್ದರೆ ಅವರನ್ನು ಪ್ರೀತಿಸಿ, ಒಲಿಸಿ, ಕಾಡಿಸಿ, ಪೀಡಿಸಿ, ಒತ್ತಾಯಿಸಿ ಈ ದುಶ್ಚಟಗಳಿಂದ ದೂರ ಮಾಡಲು ನನ್ನ ಕಾಯ, ವಾಚ, ಮನಸ ಪ್ರಯತ್ನಿಸುತ್ತೇನೆ ಎಂದು ಮತ್ತೊಮ್ಮೆ ಅಮರೇಶ್ವರನಲ್ಲಿ ಪ್ರಮಾಣ ಮಾಡಿ ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಸಂತು. ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಸಾರಾಯಿ ಮುಕ್ತ ಕರ್ನಾಟಕ, ಮದ್ಯ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ, ಸಿರಿಗನ್ನಡಂ ಗೆಲ್ಗೆ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ. ಈಗ ಅದೆಲ್ಲಪ್ಪ ಅದು ಲೆಟರ್ಗಳು ಅಲ್ಲ ಅಲ್ಲ, ಸಿಗ್ನೇಚರ್ ಮಾಡಿಸಿದೆಲ್ಲಯ್ಯ? ಎರಡು ಕಾಪಿ ಅಲ್ಲಪ್ಪ. ಯಾವಣ್ಣ ಎಲ್ಲಿದೆ ನೋಡಪ್ಪ. ನಿರೂಪ ಕಾರ್ಯದರ್ಶಿ ಆಗಿರುವಂತ ನಿರೂಪ್ ಅವರು ಆ ಎರಡು ಪತ್ರಗಳಲ್ಲಿ ಇರೋದನ್ನ, ಎರಡು ಅಂದ್ರೆ ಒಂದು ಹೋದರೆ ಸಾಕು ಮುಖ್ಯಮಂತ್ರಿಗಳಿಗೆ, ಇನ್ನೊಂದು ಅವರ ಆಯುಕ್ತರಿಗೆ, ಯಾರ ಮೂಲಕ ನಾವು ಅಬಕಾರಿ SI Basavaraj ಅವರ ಮೂಲಕ ತಲುಪಿಸ್ತಾ ಇದೀವಿ. ಉಪ ಆಯುಕ್ತರು ನಿಮ್ಮ DYSP ಅಬಕಾರಿ ಇಲಾಖೆ ರಾಯಚೂರು ಅವರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ. ಇನ್ನೊಂದೆಲ್ಲ ಯಾವ ಮುಖ್ಯಮಂತ್ರಿಗಳು?